ಒಂದು ಕೆಟ್ಟ ಅಧ್ಯಾಯವು ನಿನ್ನ ಕತೆ ಮುಗಿದಿದೆ ಅಂತ ಅರ್ಥ ಕೊಡಲ್ಲ. ಅಧ್ಯಾಯದ ಮೂಲಕ ನೀನು ಕಲಿಯುವುದು ಇನ್ನೂ ತುಂಬ ಇದೆ ಅಂತ ತೋರಿಸಿಕೊಡುತ್ತದೆ. ಅದನ್ನು ಮೊದಲು ಅರ್ಥ ಮಾಡಿಕೊಂಡು ನೀನು ಮುಂದೆ ಜೀವನ ಸಾಗಿಸಬೇಕು. ಪ್ರೀತಿಸಲು ಅತ್ಯಂತ ಸುಂದರ ವ್ಯಕ್ತಿಯನ್ನು ಯಾವತ್ತೂ ಆಯ್ಕೆ ಮಾಡಿಕೊಳ್ಳಬೇಡಿ. ನಿಮ್ಮ ಜಗತ್ತನ್ನು ಸುಂದರವಾಗಿಸುವವರನ್ನು ನೀವು ಪ್ರೀತಿಸಲು ಆಯ್ಕೆ ಮಾಡಿ. ಅತಿಯಾಗಿ ಯೋಚಿಸುವುದು ನಿಮ್ಮ ಸಂತೋಷವನ್ನು ಹಾಳು ಮಾಡಿಬಿಡುತ್ತದೆ ವಿನಃ ಅದು ಏನು ತಂದು ಕೊಡೋದಿಲ್ಲ. ನಿಮಗಾಗಿ ನೀವು ಬದುಕಿ, ನಿಮ್ಮ ಬಾಳಿಗೆ ನೀವು ದೀಪವಾಗಿ, ನಿಮಗೆ ನೀವೇ ಸ್ವಂತ ಆಶ್ರಯವಾಗಿರಿ. ಬೇರೆ ಯಾರನ್ನು ಹುಡುಕಬೇಡಿ, ಯಾರ ಮೇಲೂ ಅವಲಂಬನೆ ಆಗಬೇಡಿ. ಅವರಿವರ ಬಗ್ಗೆ ತಲೆ ಕೆಡಿಸಿಕೊಂಡು ಇನ್ನೊಬ್ಬರ ಮೇಲೆ ಅವಲಂಬನೆ ಆದರೆ ಅದನ್ನು ಇಂದಿನಿಂದಲೇ ಬಿಟ್ಟು ಬಿಡಿ. ಇಲ್ಲ ಅಂದರೆ ನಿಮಗೆ ಇನ್ನು ಮುಂದೆ ನೋವು ಕಾದಿದೆ ಅಂತ ಅರ್ಥ. ನಿಮ್ಮ ಜೀವನದ ಕೆಟ್ಟ ಬಿರುಗಾಳಿಯ ಸಮಯದಲ್ಲಿ ಅವರು ನಿಮ್ಮ ಬಗ್ಗೆ ಕಾಳಜಿ ವಹಿಸುತ್ತೇವೆ ಅಂತ ಹೇಳುವ ಜನರುಗಳೇ ನಿಜವಾದ ಬಣ್ಣ ತೋರಿಸುತ್ತಾರೆ. ಹಿಂದೆ ಆದ ಕಹಿ ಘಟನೆಗಳನ್ನು ಮರೆಯಲು ಅದನ್ನು ಮೊದಲು ನೀವು ಒಪ್ಪಿಕೊಳ್ಳಬೇಕು. ಅದು ಮುಗಿದಿದೆ ಅಂತ ನೀವು ಎಷ್ಟೇ ಸಲ ಮರುಪರಿಶೀಲಿಸಿದರೂ, ಅದನ್ನು ವಿಶ್ಲೇಷಿಸಿ ನೋವು ಅನುಭವಿಸಿದರೂ ಅಥವಾ ಬೆವರು ಹರಿಸಿದರೂ ಅದು ಮುಗಿದು ಹೋಗಿದೆ, ಅದು ಇನ್ನು ಮುಂದೆ ನಿಮಗೆ ನೋಯಿಸೋದಿಲ್ಲ. ಭಗವಾನ್ ಶ್ರೀಕೃಷ್ಣರು ಹೇಳುವ ಪ್ರಕಾರ ಈ ಜಗತ್ತಿನಲ್ಲಿ ನೀವು ಯಾರನ್ನು ಕೂಡ ಹೆಚ್ಚು ಅವಲಂಬಿಸಬೇಡಿ. ಯಾಕಂದರೆ ನಿಮ್ಮ ಸ್ವಂತ ನೆರಳು ಕೂಡ ನಿಮ್ಮನ್ನು ಕತ್ತಲೆಯಲ್ಲಿ ಬಿಟ್ಟು ಹೋಗುತ್ತದೆ. ಇಂತಹ ಮತ್ತಷ್ಟು ಒಳ್ಳೆಯ ಮೋಟಿವೇಶನ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.